ಇಂದು ಅರಿಕೆ ಆರು, ಸರ್ವಜ್ಞನ ನೂರೊಂದು ವಚನಗಳು ನಾಲ್ಕು ಭಾಷೆಗಳಲ್ಲಿ. ನನ್ನ ಅನುಕ್ರಮ ಸಂಖ್ಯೆಯಂತೆ ಇವತ್ತು ಒಂಬತ್ತನೇದು, ಒಂಬತ್ತು ಹತ್ತು ಅಲ್ಲ, ಒಂದು ನಿಮಿಷ, ಹತ್ತು ಹನ್ನೊಂದು ಹನ್ನೆರಡು ಈ ಮೂರು ವಚನಗಳಲ್ಲಿ ಗುರು, ಈ ಗುರು ಮಹಾನ್ ಶಬ್ದದ ಔನ್ನತ್ಯವ ಅತ್ಯಂತ ಶ್ರೇಷ್ಠವಾಗಿ ಸರ್ವಜ್ಞ ಹೇಳ್ತಾ ಇದ್ದಾನೆ. ಗುರು ಈ ಶಬ್ದದ ಅರ್ಥವನ್ನು. ಹತ್ತನೇದ್ದು, ಗುರುವಿನ ವಿಸ್ತರದ ಪರಿಯ ನಾನೇನೆಂಬೆ, ಮೆರೆವ ಬ್ರಹ್ಮಾಂಡದೊಳ ಹೊರಗನವ, ಮೆರೆವ ಬ್ರಹ್ಮಾಂಡದೊಳ ಹೊರಗನವ ಬೆಳಗಿ ಪರಿಪೂರ್ಣ ನಿಪ್ಪ ಸರ್ವಜ್ಞ. ಮೂವತ್ತನೇದ್ದು ಸಾಹಿತ್ಯ ಪರಿಷತ್ತಿನ ಪುಸ್ತಕದಲ್ಲಿ ಸಂಸ್ಕೃತ. ಗುರುದೈವ ವಿಸ್ತೃತೇ ಪರಿಮಿತಿಂ ಕಿಂ ವಚ್ಮಿ ನಿರಾಜಯತಿ ಕಿಲಾಂತರ ಬಹಿರ್ಬ್ರಹ್ಮಾಂಡ ನಿರಾಜಯತಿ ಕಿಲಾಂತರ ಬಹಿರ್ಬ್ರಹ್ಮಾಂಡ ಪರಿಪೂರ್ಣತಾಂ ಹಿ ಸರ್ವಜ್ಞ. ಏಳನೇದಿದ್ದು ಸಂಸ್ಕೃತ ಪುಸ್ತಕದಲ್ಲಿ ಅನುವಾದದಲ್ಲಿ. ಹಿಂದಿ, ಗುರು ಕೆ ವಿಸ್ತಾರ ಕಾ ಪರಿಪಾಟಿ ಕ್ಯಾ ಕಹೋ ಪರಿಶೋಭಿತ ಬ್ರಹ್ಮಾಂಡ ಪರ ಪ್ರಜ್ವಲತ ಪರಿಶೋಭಿತ ಬ್ರಹ್ಮಾಂಡ ಪರ ಪ್ರಜ್ವಲತ ಪರಿಪೂರ್ಣ ಹೈವಹ ಸರ್ವಜ್ಞ. ಮೂವತ್ತೆರಡನೇದ್ದು ಹಿಂದಿ ಅನುವಾದ ಪುಸ್ತಕದಲ್ಲಿ. English, how can I describe the great virtues of Guru? He permeates and illumines everything within and without in the universe and remains perfectly full, Sarvajna.
ಅಂಡ್ರ ಬರಹ ಎಚ್ ತಿಪ್ಪೇರುದ್ರಸ್ವಾಮಿ, ಡಾಕ್ಟರ್ ಎಚ್ ತಿಪ್ಪೇರುದ್ರಸ್ವಾಮಿಯವರು ಸಂಸ್ಕೃತ ಅನುವಾದಗಳನ್ನು ಕುರಿತು ಅದು ತಮ್ಮ ಪ್ರಶಂಸೆಯ ಮಾತುಗಳನ್ನು ಹಿಂಗೆ ಬರೆದಾರೆ. ಸರ್ವಜ್ಞನ ವಚನಗಳನ್ನು ಸಂಸ್ಕೃತಕ್ಕೆ ಭಾಷಾಂತರಿಸುವುದು ಸುಲಭವಾದ ಕಾರ್ಯವಲ್ಲ. ಕನ್ನಡದ ನುಡಿಗಟ್ಟುಗಳನ್ನು, ದೇಶೀಯ ಸೊಗಡನ್ನು ಸಮರ್ಥವಾಗಿ ಬಳಸಿಕೊಂಡು ಜನಜೀವನದಲ್ಲಿ ಗಾದೆ ಮಾತುಗಳಂತೆ ಬೆರೆತು ಹೋಗಿರುವ ಈ ವಚನಗಳು ಅನೇಕ ವೇಳೆ ಅನುವಾದಕ್ಕೆ ಅತೀತವಾದವುಗಳು. ಆದರೆ ಮಿತ್ರರಾದ ಪ್ರೊಫೆಸರ್ ಸಿ ಜೆ ಪುರುಷೋತ್ತಮ್ ಅವರು ಅದನ್ನೊಂದು ಸವಾಲಿನಂತೆ ಸ್ವೀಕರಿಸಿ ಮೂಲದ ಲಯ ಧಾಟಿಗಳನ್ನು ಉಳಿಸಿಕೊಳ್ಳುವ ರೀತಿಯಲ್ಲಿ ಅವುಗಳನ್ನು ಸಂಸ್ಕೃತಕ್ಕೆ ಅನುವಾದಿಸಿರುವುದು ಭಾಷಾಂತರ ವಲಯದಲ್ಲಿ ವಿಶಿಷ್ಟ ಸಾಧನೆ ಎನ್ನಬಹುದು. ಅದ್ಭುತವಾದ ನಿವೇದನೆ. ಹನ್ನೊಂದನೇ ವಚನ ನನ್ನ ಇದರಲ್ಲಿ ಅದ್ಭುತವಾದ ವಚನ. ಊರಿಂಗೆ ದಾರಿಯನು ಆರು ತೋರಿದಡೇನು, ಸಾರಾಯದ ನಿಜವ ತೋರುವ ಗುರುವು, ಸಾರಾಯದ ನಿಜವ ತೋರುವ ಗುರುವು ತಾನಾರಾದಡೇನು ಸರ್ವಜ್ಞ. ಅರವತ್ ಮೂವತ್ತೆಂಟನೆಯ ಪದ್ಯ ಮೂಲ ಪುಸ್ತಕದಲ್ಲಿ. ಸಾರಾಯದ, ಸತ್ಯದ, ಸತ್ವದ, ಮೋಕ್ಷದ ಅರ್ಥ. ಇನ್ನು ಸಂಸ್ಕೃತ: ಗಂತವ್ಯ ಮಾರ್ಗ ಸುನಿಯಂತಾಂ ತೂ ಕೋಪ್ಯಸ್ತು ಸತ್ಯಸ್ಯ ನೃಸದಾ ದರ್ಶಕಃ ಸದ್ಗುರು, ಸತ್ಯಸ್ಯ ನೈಜತಾ ದರ್ಶಕಃ ಸದ್ಗುರುಃ ಕೋ ಅಸ್ತಿ ಚೇತ್ ಕಿಂ ನು ಸರ್ವಜ್ಞ. ಹನ್ನೆರಡನೇದು ಸಂಸ್ಕೃತ ಪುಸ್ತಕದಲ್ಲಿ. ಹಿಂದಿ: ರಾಹ ಗಾಂವ ಕೋ ಜಾತ ಕೋಹ ಬತಾವೆ ಕ್ಯಾ, ಮಹತ್ತಮ ಮೋಕ್ಷ ದಿಖಲಾತ ಗುರು, ಮಹತ್ತಮ ಮೋಕ್ಷ ದಿಖಲಾತ ಗುರು, ವಹ ಕೋಯಿ ರಹೇ ತೋ ಕ್ಯಾ ಸರ್ವಜ್ಞ. ಇಂಗ್ಲೀಷ್ ಮೂವತ್ತೆಂಟನೇದ್ದು ಆ ಹಿಂದಿ ಅನುವಾದದಲ್ಲಿ ಅದು. Whoever shows the right road to town is our guide. Whoever shows the truth is our guru. His name, position and whereabouts are immaterial, Sarvajna.
ವರಕವಿ ಬೇಂದ್ರೆಯವರು ಹಿಂದಿ ಅನುವಾದಕ್ಕೆ ಆಶೀರ್ವಾದ ಮಾಡಿ ನೀಡಿದರು. ಆ ಹಿಂದಿನ ಸಲ ಒಂದನೇ ಪ್ಯಾರ ಓದಿದ್ದೆ, ಇವತ್ತು ಎರಡನೇ ಪ್ಯಾರ ಅಂಡ್ರ ಬರಹದ ಮಾಡಿರಿಸಿದೆ. ಸರ್ವಜ್ಞನಂಥವನು ಅವನೊಬ್ಬನೇ. ಇತ್ತೀಚೆಗೆ ಹಲವರು ಅವನ ಹಾದಿಯಲ್ಲಿ ಸ್ವತಂತ್ರ ರಚನೆ ಮಾಡಿದ್ದಾರೆ. ಹಿಂದಿಗೆ ತ್ರಿಪದಿ ಹೊಸದು. ಒಂದು ಸಾವಿರ ಪದ್ಯಗಳನ್ನು ನಾಲ್ಕು ಪ್ರಾಸಗಳಲ್ಲಿ ಸಾಧಿಸಿ ಅಷ್ಟೇ ಮಾತ್ರೆಗಳಲ್ಲಿ ವಿವಿಧ ವಿಷಯ ವಿಚಾರವನ್ನು ತರುವುದು ಅಸಂಭವ ಕಂಡರೂ ಇಲ್ಲಿ ಸಿದ್ಧಿಯಾಗಿದೆ ಹಿಂದಿ ಅನುವಾದದಲ್ಲಿ. ನಾನು ಹಿಂದಿ ಭಾಷಾ ಪಂಡಿತನಲ್ಲ, ಆದರೆ ಇದ್ದಷ್ಟು ಜ್ಞಾನದಿಂದ ಇದನ್ನು ಹೇಳಿದ್ದೇನೆ. ಯಾರೂ ಮೆಚ್ಚತಕ್ಕದ್ದನ್ನು ಮೆಚ್ಚಿಕೊಂಡಿದ್ದೇನೆ. ಕಲಬುರ್ಗಿ ನಾಡಿನಿಂದ ಈ ಸೇವೆ ಬಂದದ್ದು ಅದರಲ್ಲಿಯೂ ವಿಶೇಷ ಮತ್ತು ಉಚಿತ. ಇವರ ಅಭಿನಂದಕರಲ್ಲಿ ನಾನೂ ಸೇರಿದ್ದೇನೆ ಅನ್ನುತ್ತಾರೆ ವರಕವಿ ಬೇಂದ್ರೆ ಹದಿನಾರು ಹತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ. ಇನ್ನು ಮೂರನೆಯ ವಚನ, ಅದು ಗುರುವಿನ ಸಂಪರ್ಕ, ಶಿಷ್ಯತ್ವ. ಆ ಶಿಷ್ಯತ್ವ ಏನು ಮಾಡ್ತದೆ, ಎಷ್ಟೊಂದು ದೊಡ್ಡದಾಗಿರ್ತದೆ ಎಂಬುದನ್ನು ಹೇಳ್ತದೆ ಶಿಷ್ಯತ್ವ. ಗುರುಪಾದ ಸೇವೆ ತಾ ದೊರೆಕೊಂಡಿತಾದೊಡೆ ಪಿರಿದಪ್ಪ ಪಾಪ ಪರಿದಿಹುದೋ, ಪಿರಿದಪ್ಪ ಪಾಪ ಪರಿದಿಹುದು ಕರ್ಪುರದ ಗಿರಿಯು ಬೆಂದಂತೆ ಸರ್ವಜ್ಞ. ಹಂಡ್ರೆಡ್ ಸಾಹಿತ್ಯ ಪರಿಷತ್ತಿನ ಪುಸ್ತಕದಲ್ಲಿ ನೂರನೇದ್ದು. ಸಂಸ್ಕೃತ. ಗುರುಪಾದ ಸೇವನಂ ಪರಿಲಭೇತಾತ್ರ ಯದಿ ಪರಿಪಕ್ವ ಪಾಪಮಪ್ರಹಿರೀಯತೆ ಚ ಪರಿಪಕ್ವ ಪಾಪಮಪ್ರೀಯತೆ ಚ ಕರ್ಪೂರ ಗಿರಿದಹನಮಿವ ಹಿ ಸರ್ವಜ್ಞ. ಮೂವತ್ತನೇದು ಸಂಸ್ಕೃತ ಪುಸ್ತಕದಲ್ಲಿ. ಹಿಂದಿ. ಗುರುಪಾದ ಸೇವಾ ಯದಿ ಪ್ರಾಪ್ತ ಹೋಯಿ ಪರಮಪಾತಕ ಪರಿಹರತ ಪರಮಪಾತಕ ಪರಿಹರತ ಕರ್ಪೂರ ಗಿರಿಜನು ಜ್ವಲತ ಸರ್ವಜ್ಞ. ತೊಂಬತ್ತೆರಡನೇ ಪದ್ಯ. English. If you get a chance to serve the holy feet of Guru, all your sins will burn off in an instant like the burning of a hill of camphor, Sarvajna.
ಚೆನ್ನಪ್ಪ ಉತ್ತಂಗಿಯವರು ತಮಗೆ ಯಾವ ರೀತಿ ಒಂದು ಉತ್ಸಾಹ ಉತ್ತೇಜನ ದೊರೆತೆಂಬುದನ್ನು ಆ ತಮ್ಮ ಎರಡು ನುಡಿಗಳಲ್ಲಿ ಮುಂದಿನ ಪ್ಯಾರ ಇಲ್ಲಿರಿಸಿದ್ದೇನೆ. ಸಾವಿರಾರು ಮೈಲು ದೂರದಿಂದ ಬಂದು ಸ್ವಲ್ಪ ಕನ್ನಡವನ್ನು ಅಭ್ಯಾಸಿಸಿದ ಆ ವಿಲಾಯತಿ ಮಿಷನರಿಯವರು, ನೂರಾರು ಮೈಲದಿಂದ ಬಂದು ಏನೂ ಕನ್ನಡವನ್ನರಿಯದ ವಂಗ ಬಂಧುಗಳು ತಮ್ಮ ದೇಶದ ಕವಿಯಲ್ಲದ ಸರ್ವಜ್ಞನ ವಿಷಯಕ್ಕೆ ಇಷ್ಟು ಪ್ರಯಾಸ ಪಡುತ್ತಿರಲು ಕರ್ನಾಟಕಸ್ಥನೂ ಕನ್ನಡಿಗನೂ ಸರ್ವಜ್ಞನೂ ಜನಿಸಿದ ಜಿಲ್ಲೆಯವನಾದ ನಾನು ಈ ವಿಷಯದಲ್ಲಿ ನಿಶ್ಚಿಂತನಾಗಿ ಕೈಮುಚ್ಚಿಕೊಳ್ಳುವುದು ಕೇವಲ ಲಾಂಛನವೆಂದು, ಕಳಂಕ, ಲಾಂಛನ ಅಂದರೆ ಕಳಂಕವೆಂದು ಆ ದಿವಸದಿಂದಲೇ ಸರ್ವಜ್ಞನ ಸೇವೆಗೆ ಕಂಕಣಬದ್ಧನಾದೆನು. ಅದ್ಭುತವಾದ ಬರಹ. ಇವತ್ತಿನಿಂದ ನಾನು ಈ ನನ್ನ ಪುಸ್ತಕದಲ್ಲಿ ಸರ್ವಜ್ಞನ ನೂರೊಂದು ವಚನಗಳು ಈ ಪುಸ್ತಕದಲ್ಲಿ ಈ ಮಹನೀಯರ ಆ ಮೂರು ಅನುವಾದಕರ, ಚೆನ್ನಪ್ಪ ಉತ್ತಂಗಿಯವರ ಹಾಗೂ ಸರ್ವಜ್ಞನ ಜೀವನದ ಒಂದು ಚರಿತ್ರೆಯನ್ನು, ಜೀವನ ದರ್ಶನವನ್ನು ಅತ್ಯಂತ ಸಂಕ್ಷಿಪ್ತವಾಗಿ ಮಾಡಿಕೊಡಬೇಕಂತೇನೆ. ಯಾರೀತ ಸರ್ವಜ್ಞ? ಒಂದು ಕಡೆ ಒಂದು ಬಳ್ಳಾರಿ ಗ್ರಂಥದಲ್ಲೇ ಬೆಂಗಳೂರಿನ ನೀತಿ ಸಾರದಲ್ಲಿದ್ದಂಥ ಒಂದು ಸರ್ವಜ್ಞನ ವಚನವನ್ನು ಇಲ್ಲಿ ಚೆನ್ನಪ್ಪ ಉತ್ತಂಗಿಯವರು ಕೋಟ್ ಮಾಡಿದ್ದಾರೆ. ಅಂದಿನ ಪುಷ್ಪದತ್ತ ಬಂದವರ ರುಚಿಯಾಗಿ ಮುಂದವಾ ಸಾಲೆ ಸರ್ವಜ್ಞನೆಂದೆನಿಸಿ, ಮುಂದವಾ ಸಾಲೆ ಸರ್ವಜ್ಞನೆಂದೆನಿಸಿ ನಿಂದವನು ನಾನೇ ಸರ್ವಜ್ಞ ಅಂಥೇಳಿ. ಅಬಲೂರು ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನಿಂದ, ಹಿರೇಕೆರೂರಿನಿಂದ ಹದಿನೈದು ಕಿಲೋಮೀಟರ್ ದೂರ ಇರುವಂತಹ ಒಂದು ಗ್ರಾಮ. ಮುಂದೆ ಮಾಸೂರು ಬರುತ್ತೆ. ಆ ಅಬಲೂರಿನೊಳಗೆ ನಮ್ಮ ಸರ್ವಜ್ಞ ಹುಟ್ಟಿದಾನೆ. ಹದಿನಾರನೇ ಶತಮಾನ ನಿಶ್ಚಿತವಾಗಿ ನನಗೆ ಗೊತ್ತಿಲ್ಲ, ನನಗೆ ಅಂಥ ಯಾವ ಪುಸ್ತಕಗಳು ಸಿಕ್ಕಿಲ್ಲ, ಯಾವ ತಾರೀಕು, ಯಾವ ದಿನಾಂಕ, ಯಾವ ಮಾಸ ಅಂಥೇಳಿ. ಆ ಅಬಲೂರು ಮುಂದಿರೋದು ಮಾಸೂರು, ಹನ್ನೆರಡು ಕಿಲೋಮೀಟ್ರ್ ದೂರದಲ್ಲಿ. ಅಲ್ಲಿಗೆ ಬಸವರಸ ಮತ್ತು ಅವ ಆರಾಧ್ಯ ಬ್ರಾಹ್ಮಣ, ಅವನ ಹೆಂಡತಿ ಮಲ್ಲಮ್ಮ, ಇಬ್ಬರಿಗೂ ಮಕ್ಕಳಾಗಿರುವುದಿಲ್ಲ. ಆ ತಾಯಿ ಹೇಳ್ತಾಳ, ಮಲ್ಲಮ್ಮ ಕಾಶಿಗೆ ಹೋಗ್ರಿ, ವಿಶ್ವನಾಥನ ದರ್ಶನ ಪಡೀರಿ, ಅವನ ಅನುಗ್ರಹವನ್ನು ಪಡೆದು ಬರಲಿ ಅಂತ ಹೇಳಿದ ಕೂಡಲೇ ಆ ಹದಿನಾರನೇ ಶತಮಾನದಲ್ಲಿ ಆತ ಕಾಶಿಗೆ ಪ್ರಯಾಣ ಮಾಡ್ತಾನೆ ಬಸವರಸ. ತಿಂಗಳುಗಟ್ಟಲೆ ಪ್ರಯಾಣ. ಅಲ್ಲಿ ಹೋಗಿ ಆ ಸ್ವಪ್ನದಲ್ಲಿ ವಿಶ್ವನಾಥ ಪ್ರಸನ್ನನಾಗಿ ಹೇಳ್ತಾನಂತ, ನಿನಗೆ ಪುತ್ರ ಸಂತಾನದ ಭಾಗ್ಯ ಕರುಣಿಸಿದೆ, ಹೋಗು ಅಂತ ಹೇಳ್ತಾನೆ. ಮರಳಿ ಬರ್ತಾನ ಬರ್ತಾನ ಬರ್ತಾನ. ಇನ್ನೇನು ಮಾಸೂರು ಸನಿಹ ಬರುತ್ತೆ, ಒಂದು ಎಂಟು ಹತ್ತು ಕಿಲೋಮೀಟ್ರ್ ಇರುತ್ತೆ. ಭಯಂಕರ ಗಾಳಿ, ಬಿರುಗಾಳಿ, ಮಳೆ ಪ್ರಾರಂಭ ಆಗಿಬಿಡ್ತದೆ. ಹತ್ತಿರದಲ್ಲಿಯೇ ಒಂದು ಕುಂಬಾರ ಸಾಲೆ ಇರುತ್ತದೆ. ಅವರ ಮನೆಯ ಬಾಗಿಲನ್ನು ತಟ್ತಾನ. ಅಲ್ಲಿ ಬಾಗಿಲನ್ನು ತೆಗೆದಂಥ ಆಕೆ, ಆ ಸ್ತ್ರೀ, ಆಕೆ ಯುವತಿ, ಆಕೆ ಹೆಸರು ಮಾಳಿ. ಆಕೆ ಒಳಗೆ ಕರೀತಾಳೆ, ಕೂಡ್ತಾನೆ, ಸಂತೋಷ ಆಗ್ತದೆ. ತಾನು ತಂದ ಶಿವನ ಪ್ರಸಾದವನ್ನು ಆಕೆಯ ಕೈಯಲ್ಲಿಯೇ ಕೊಟ್ಟು ಬಿಡ್ತಾನೆ. ಕೆಲವು ದಿನಗಳ ಕಾಲ, ಬಹುಶಃ ಹದಿನೈದು ಇಪ್ಪತ್ತು ತಿಂಗಳ ಅಲ್ಲಿಯೇ ಉಳಿದು ಬಿಡುತ್ತಾನೆ. ಆಕೆ ಮೇಲೆ ಪ್ರೇಮ ಉಂಟಾಗ್ತದೆ. ಮುಂದೆ ಆಕೆ ಗರ್ಭವತಿ ಆಗ್ತಾಳೆ. ಹತ್ತು ತಿಂಗಳ ನಂತರ ಒಂದು ಸುಂದರವಾದ ಗಂಡು ಕೂಸನ್ನು ಆಕೆ ಹಡೀತಾಳೆ. ಅದರ ಬಗ್ಗೆ ಒಂದು ಒಂದು ಸರ್ವಜ್ಞ ತಾನು ತಾನು ಒಂದು ಕವನ, ಒಂದು ತ್ರಿಪದಿಯನ್ನೇ ರಚಿಸಿದ್ದಾನೆ ಅಂತ ಹೇಳ್ತಾರೆ. ಬಿಂದುವನು ಬಿಟ್ಟು ಹೋದಂದು ಬಸಿರಾದವಳು, ಒಂದಾಗಿ ಹೊತ್ತ ದಶಮಾಸ ಉದರದೊಳು, ಒಂದಾಗಿ ಹೊತ್ತ ದಶಮಾಸ ಉದರದೊಳು ನಿಂದಾನು ಬೆಳೆದೆ ಸರ್ವಜ್ಞ. ಇವಾಗ ಮುಂಚೆ ಹೆಸರಿಟ್ಟಿದ್ದು ಪುಷ್ಪದತ್ತ ಅಂಥೇಳಿ ಹೆಸರಿಟ್ಟಿರ್ತಾರೆ. ಆದ್ರೆ ಹುಡುಗ ಭಾಳ ವಿಶೇಷ ಗುಣಗಳಿರ್ತಾವ ಅವನ ಹತ್ರ. ಅವ ಸಾಲಿ ಕಲಿಯೋದ್ರಾಗ ಇದ್ರೊಳಗೆ ಭಾಳ ಮುಂದಿರ್ತಾನೆ. ಎಲ್ಲರೂ ಊರಿನ ಹಿರಿಯರಲ್ಲಿ, ಆ ಸಣ್ಣ ಕೂಲಿ ಮಠ ಶಾಲೆಯಲ್ಲಿ ಸಾಲಿ ಕಲ್ತು ಭಾಳ ಜ್ಞಾನವಂತ ಆಗಿಬಿಡ್ತಾನೆ. ಆಮೇಲೆ ಏನಪ್ಪ ನೀ ಯಾರು, ನಿನ್ನ ಹೆಸರೇನು ಅಂತ ಕೇಳಿದಾಗ, ನಾನು ಶಿವನ ಮಗ, ನಾನು ಏನೋ ಶಿವನ ಸೇವಕ ಅಂತ ಹೇಳಿಬಿಡ್ತಾನೆ. ತನ್ನ ಕುಟುಂಬದವ್ರಿಗೆ, ಆ ಕುಂಬಾರ ಕುಟುಂಬದವ್ರಿಗೆ ಹೇಳ್ಕೋತಾನೆ ಇರ್ತಾನೆ ಹೇಳ್ಕೋತಾನೆ ಇರ್ತಾನೆ. ಅವ್ರಿಗೆ ಸಿಟ್ಟು ಬಂದುಬಿಡ್ತದೆ. ಹತ್ತು ವರ್ಷದ ಬಾಲಕನನ್ನು ಮನೆ ಬಿಟ್ಟು ಹೊರಗೆ ಹಾಕಿಬಿಡ್ತಾರೆ. ಆವಾಗ ಒಂದು ಅಲ್ಲಿ ಮತ್ತೊಂದು ಪದ್ಯ ರಚಿಸಿದಾನೆ. ಮಾಳನು ಮಾಳಿಯೋ ಕುಳಿತ ಹೆಮ್ಮೆಯಲಿ, ಕೇಳಲೆನ್ನಾರ ಮಗನೆಂದು ನಾ, ಕೇಳಲೆನ್ನಾರ ಮಗನೆಂದು ನಾ, ಶಿವನ ಮೇಳದವನೆಂದೇ ಸರ್ವಜ್ಞ. ಆಮೇಲೆ ಮನೆ ಬಿಟ್ಟು ಹೋಗ್ತಾನೆ, ಎಲ್ಲೆಲ್ಲಿ ತಿರುಗ್ತಾನೆ, ಊರು ಲೋಕ ಸಂಚಾರಿ ಆಗಿಬಿಡ್ತಾನೆ. ಬಾಲಕನ ಇರುವಾಗಲೇ ಲೋಕ ಸಂಚಾರಿ. ಗುರುಮಠಗಳನ್ನು ಅರಸ್ತಾನ, ತೀರ್ಥಕ್ಷೇತ್ರಗಳಿಗೆ ಹೋಗ್ತಾನೆ. ಜಗತ್ತಿನ ಮುಕ್ತ ವಿಶ್ವವಿದ್ಯಾಲಯಗಳಲ್ಲಿ, ಊರುಗಳಲ್ಲಿ, ಕಾಡುಗಳಲ್ಲಿ, ಜಾತ್ರೆಗಳಲ್ಲಿ, ಜನಸಂದಣಿಗಳಲ್ಲಿ, ಉದಾರ ಹೃದಯದ ಗ್ರಾಮಸ್ಥರಲ್ಲಿ, ಅಲ್ಲಿ ಕೂಲಿ ಮಠಗಳಲ್ಲಿ ಅಲ್ಲಲ್ಲಿ ತಾನು ವಿದ್ಯೆಯನ್ನು ಕಲಿತಾನೆ. ಅಪಾರವಾದ ಅನುಭವವನ್ನು ಆತ ಸಂಪಾದಿಸಿಕೊಳ್ಳುತ್ತಾನೆ. ಒಳಗೆ ತುಂಬಿಡ್ತದೆ ಆ ಅನುಭವ. ಅದನ್ನೇ ಹಾಡಿನ ರೂಪದಲ್ಲಿ ಹಾಡ್ತಾನೆ. ಅವೇ ತ್ರಿಪದಿ ರೂಪದ ಸರ್ವಜ್ಞನ ವಚನಗಳು. ನಾಳೆ ಇನ್ನಷ್ಟು. ನಮಸ್ಕಾರ.